ನಗರದಲ್ಲಿ ಶ್ರೀ ವೀರಭದ್ರೇಶ್ವರ ನಿವಾಸದ ಪ್ರಾರಂಭೋತ್ಸವ, ಇದರ ಅಂಗವಾಗಿ ಸಂಯೋಜಿಸಿದಂಥ ಪರಿಸರ ಜಾಗೃತಿ ಸಮಾರಂಭದ ನೇತೃತ್ವವನ್ನು ವಹಿಸಿ ನಿಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿದಂಥ ಸಿಂಧನೂರ್ ಮತ್ತು ಕನ್ನೂರ್ ಮಠಾಧ್ಯಕ್ಷರಾದ ಶ್ರೀ ಶಟಸ್ಥಲ ಬ್ರಹ್ಮ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳವರೇ, ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಬಸವನ ಬಾಗೇವಾಡಿ, ಮುತ್ಗಿ, ನಿಡಗುಂದಿ, ಚಿಮ್ಮಲಗಿ, ಮನಗೂಳಿ, ಬೊಮ್ಮನಹಳ್ಳಿ, ಆಲಮೇಲ, ಗುಂಡಕನಾಳ, ಮುಳವಾಡ, ದೇವರಗಿ ಹಿಪ್ಪರಗಿ ಮಠದ ಶ್ರೀಗಳವರೇ, ಕಾರ್ಯಕ್ರಮವನ್ನು ಸಂಯೋಜಿಸಿದಂಥ ಶ್ರೀ ವೇದಮೂರ್ತಿ ಶರಣಯ್ಯ ಕಲ್ಲಯ್ಯ ಶ್ರೀಕಳವಾಡಿ ಮಠರವರೇ, ಸಂಗೀತ ಕಲಾವಿದರೇ, ಉಭಯ ಶಾಸ್ತ್ರಿಗಳವರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಬಸವನ ಬಾಗೇವಾಡಿ ನಗರದಲ್ಲಿ ಬಹಳ ವರ್ಷಗಳ ನಂತರ ಮತ್ತೊಮ್ಮೆ ಜಗದ್ಗುರುಗಳ ಶುಭಾಗಮನ ಆಗಿದೆ. ಈ ಹಿಂದೆ ನಮ್ಮ ಬಸವನ ಬಾಗೇವಾಡಿ ಪದ್ಮರಾಜ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ಒಡೆಯರ್ ಶಿವಪ್ರಕಾಶ್ ಶಿವಾಚಾರ್ಯ ಸ್ವಾಮಿಗಳವರ ಒಂದು ಪಟ್ಟಾಧಿಕಾರದ ರಜತ ಮಹೋತ್ಸವದ ಸಮಾರಂಭದಲ್ಲಿ ಜಗದ್ಗುರುಗಳು ಆಗಮಿಸಿ ಆಶೀರ್ವಾದ ಮಾಡಿದರು. ಅದಾದ ನಂತರ ಮತ್ತೆ ಇಂದು ಶ್ರೀ ವೀರಭದ್ರೇಶ್ವರ ನಿವಾಸದ ಉದ್ಘಾಟನೆ ನಿಮಿತ್ತ ಜಗದ್ಗುರುಗಳ ಶುಭಾಗಮನ ಆಗಿದೆ. ಕಾರಣಂ ವಿನಾ ಕಾರ್ಯಂ ನ ಭವತಿ ಕಾರಣವಿಲ್ಲದೆ ಯಾವ ಕಾರ್ಯಗಳು ಕೂಡ ನಡೆಯುವುದಿಲ್ಲ.
ನಮ್ಮ ಸಿಂಧನೂರು ಕನ್ನೂರು ಮಠದ ಶ್ರೀಗಳವರ ಆಗ್ರಹ ಮತ್ತು ಅವರ ಪೂರ್ವಾಶ್ರಮದ ಸಹೋದರಿ ರುದ್ರಮ್ಮನವರ ಶ್ರದ್ಧಾಪೂರ್ವಕವಾದಂಥ ಪ್ರಾರ್ಥನೆ ಏನಿದೆ, ಇವತ್ತು ಜಗದ್ಗುರುಗಳು ಶ್ರೀ ವೀರಭದ್ರೇಶ್ವರ ನಿವಾಸದ ವಾಸ್ತುಶಾಂತಿ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಳ್ಳುವಂಥ ಸಂದರ್ಭ ಒದಗಿ ಬಂದಿದೆ. ಶರಣಯ್ಯನವರು ಒಂದು ಸಂಕಲ್ಪ ಮಾಡಿದರು, ರಂಭಾಪುರಿ ಜಗದ್ಗುರು ಬರದೆ ನಾನು ಮನೆಯ ವಾಸ್ತುಶಾಂತಿ ಪೂಜೆಯಾಗಲಿ ಆ ಮನೆಯಲ್ಲಿ ಪ್ರವೇಶವಾಗಲಿ ನಾನು ಮಾಡೋದಿಲ್ಲ. ಜಗದ್ಗುರುವರು ಯಾವಾಗ ಬರ್ತಾರೋ ಬಂದಂಥ ಸಂದರ್ಭದಲ್ಲಿ ಕಾರ್ಯಕ್ರಮ ರೂಢಿಸ್ತೇನೆ ಅಂದರು. ಬಹುಶಃ ನಮಗನಿಸ್ತಿ ಶರಣಯ್ಯನವರ ಗಟ್ಟಿ ಭಕ್ತಿ, ನಮಗೆ ಎಷ್ಟೇ ಒತ್ತಡಗಳಿದ್ದರೂ ಕೂಡ ಜಗದ್ಗುರು ಆಗಮಿಸಿ ಪ್ರಾತಃ ಕಾಲದ ಸಂದರ್ಭದಲ್ಲಿ ವೀರಶೈವ ಧರ್ಮದ ಪದ್ಧತಿ ಪ್ರಕಾರ ಶಾಸ್ತ್ರೋಕ್ತವಾಗಿ ವಾಸ್ತುಶಾಂತಿ ಪೂಜಾದಿಗಳು ನಡೆದು ಜಗದ್ಗುರುವರ ಇಷ್ಟಲಿಂಗ ಮಹಾಪೂಜೆ ನಡೆದಿರುವುದನ್ನು ತಾವೆಲ್ಲ ನೋಡಿದ್ದೀರಿ. ನಮ್ಮ ಸಿಂಧನೂರು ಕನ್ನೂರು ಮಠದ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳು ಇಂಥ ಅವಕಾಶಗಳನ್ನು ಸುಮ್ಮನೆ ಬಿಡಬಾರ್ದು, ಇದನ್ನು ಈ ಭಾಗದ ಭಕ್ತರಿಗೆ ಸದುಪಯೋಗ ಆಗಬೇಕು ಅನ್ನುವಂಥ ಕಾರಣದಿಂದ ಒಂದು ಸಾಂಕೇತಿಕವಾದಂಥ ಸಮಾರಂಭವಾದರೂ ಔಚಿತ್ಯಪೂರ್ಣವಾದಂಥ ಸಮಾರಂಭ ಹಮ್ಮಿಕೊಂಡಿದ್ದಾರೆ. ಬಹುಶಃ ವೀರಭದ್ರೇಶ್ವರ ನಿವಾಸದ ಪ್ರಾರಂಭೋತ್ಸವ.